ನಂದಿಬೆಟ್ಟಕ್ಕೆ ಹೊಸ ವರ್ಷಕ್ಕೆ ಬ್ರೇಕ್, ಸಾರ್ವಜನಿಕರಿಗೆ ಪ್ರವೇಶ ಬಂದ್, ಡಿ ಸಿ ಆದೇಶ. ಚಿಂತಾಮಣಿ ವಿಶ್ವವಿಖ್ಯಾತ ನಂದಿಗಿರಿ ಧಾಮದಲ್ಲಿ ಹೊಸ ವರ್ಷಾಚರಣೆಗೆ ನಿರ್ಬಂಧ ಹೇರಲಾಗಿದೆ. ನಾಳೆ ಶನಿವಾರ ಡಿಸೆಂಬರ್ ಮೂವತ್ತೊಂದು ಸಂಜೆ ಆರು ಗಂಟೆಯಿಂದ ಜನವರಿ ಒಂದು ಬೆಳಗ್ಗೆ ಆರು ಗಂಟೆಯವರೆಗೂ ನಿರ್ಬಂಧ ಜಾರಿಯಲ್ಲಿರುತ್ತದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಎನ್ಎಂ ನಾಗರಾಜ್ ಆದೇಶ ಹೊರಡಿಸಿದ್ದಾರೆ. ಇದರಿಂದಾಗಿ ನಂದಿ ಹಿಲ್ಸ್ಗೆ ಸಾರ್ವಜನಿಕರ ಪ್ರವೇಶ ಮತ್ತು ಹೊಸ ವರ್ಷ ನಿಮಿತ್ತ ಸಂಭ್ರಮಾಚರಣೆಗೆ ಬ್ರೇಕ್ ಹಾಕಲಾಗಿದೆ. ಡ್ರಿಂಕ್ ಆ್ಯಂಡ್ ಡ್ರೈವ್, ಅಪಘಾತ ಹಾಗೂ ಕೊರೋನಾ ಹರಡದಂತೆ ತಡೆಯುವ ಉದ್ದೇಶದಿಂದ ಈ ಆದೇಶ ಹೊರಡಿಸಲಾಗಿದೆ. ನಂದಿಗಿರಿ ಧಾಮದಲ್ಲಿ ಡಿಸೆಂಬರ್ ಮೂವತ್ತೊಂದರಂದು ರೂಮ್ ಬುಕ್ಕಿಂಗ್ ಸಹ ರದ್ದುಪಡಿಸಲಾಗಿದೆ. ನಂದಿಗಿರಿ ಧಾಮದ ಸುತ್ತಮುತ್ತ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲು ಪೊಲೀಸರಿಗೆ ಸೂಚನೆ ನೀಡಲಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಪ್ರಸಿದ್ಧ ಗಿರಿಧಾಮ ನಂದಿ ಬೆಟ್ಟ. ಸೊ ಇದಕ್ಕೆ ಪ್ರತಿದಿನ ಸಾವಿರಾರು ಪ್ರವಾಸಿಗರು ಬರ್ತಾರೆ. ವಿಶೇಷವಾಗಿ ಶನಿವಾರ ಮತ್ತು ಭಾನುವಾರ ಸುಮಾರು ಏಳೆಂಟು ಸಾವಿರ ಜನ ಅಲ್ಲಿ ಪ್ರವಾಸಿಗರು ಇರ್ತಾರೆ. ಈ ಒಂದು ವಾರಾಂತ್ಯದಲ್ಲಿ ಹೊಸ ವರ್ಷ ಆಚರಣೆಯ ಸಂದರ್ಭ ಇರೋದರಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಯಿಂದ ಜನವರಿ ಒಂದನೇ ತಾರೀಕು ಬೆಳಗ್ಗೆ ಆರು ಗಂಟೆವರೆಗೂ ಆ ಪ್ರವಾಸಿಗರಿಗೆ ಆ ನಂದಿ ಬೆಟ್ಟಕ್ಕೆ ಹತ್ತುವಂಥ ಒಂದು ಇದನ್ನು ನಾವು ನಿರ್ಬಂಧ ಮಾಡ್ತಾ ಇದ್ದೀವಿ. ಯಾವುದೇ ಪ್ರವಾಸಿಗರು ಅಲ್ಲಿಗೆ ನಂದಿ ಬೆಟ್ಟಕ್ಕೆ ಹೋಗೋದಕ್ಕಾಗೋದಿಲ್ಲ ಈ ಸಂದರ್ಭದಲ್ಲಿ. ಪ್ರತಿ ವರ್ಷ ಕೂಡ ನಾವು ಈ ನಿರ್ಬಂಧವನ್ನು ವಿಧಿಸ್ತಾ ಇದ್ವಿ. ಈ ಹಿಂದೆ ಕೆಲವು ಅಹಿತಕರ ಘಟನೆಗಳು ನಡೆದು ಕಾನೂನು ಸುವ್ಯವಸ್ಥೆ ಕಾಪಾಡೋ ದೃಷ್ಟಿಯಿಂದ ಮತ್ತು ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಈ ಒಂದು ಕ್ರಮವನ್ನು ನಾವು ತಗೊಂಡಿರ್ತೀವಿ. ಆದ್ದರಿಂದ ಎಲ್ಲ ಪ್ರವಾಸಿಗರು ಇದಕ್ಕೆ ಸಹಕರಿಸಬೇಕಾಗಿ ನಾನು ಕೋರ್ಕೊಳ್ತೇನೆ.
ಸರ್, ಆನ್ಲೈನ್ ಬುಕ್ಕಿಂಗ್ ಮಾಡಿರ್ತಾರೆ, ಈ ಮುಂಚೆ ಅವರಿಗೆ ಏನು ಮಾಡ್ತೀರಾ ಸರ್?
ಇಲ್ಲ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅಲ್ಲಿ ಆನ್ಲೈನ್ ಬುಕ್ಕಿಂಗ್ ಸಹ ನಾವು ಯಾವುದೂ ಕೊಟ್ಟಿಲ್ಲ. ಸಹಜವಾಗಿ ಪ್ರತಿನಿತ್ಯ ಸರ್ಕಾರಿ ಚಟುವಟಿಕೆಗಳು ಏನು ನಡೀತೈತೋ ಅದು ಬಿಟ್ಟು ಬೆಟ್ಟಕ್ಕೆ ಯಾರಿಗೂ ಆ ಸಂದರ್ಭದಲ್ಲಿ ಪ್ರವೇಶ ಇರೋದಿಲ್ಲ.
ಬೇರೆ ಸ್ಥಳ ಸ್ಥಳಗಳಿಗೆ ಪ್ರವೇಶ?
ಬೇರೆ ಸ್ಥಳಗಳು ಜಿಲ್ಲೆಯಲ್ಲಿ ಎಂದಿನಂತೆ ಕಾರ್ಯನಿರ್ವಹಿಸ್ತವೆ. ಯಾವುದೇ ಸ್ಥಳದಲ್ಲಿ ನಾವು ನಿರ್ಬಂಧ ವಿಧಿಸಿಲ್ಲ. ಯಾಕಂದರೆ ಎಲ್ಲವೂ ಒಂದು ರೀತಿ ತೆರೆದ ಪ್ರದೇಶಗಳಾಗಿರ್ತವೆ. ಸೊ ಪೊಲೀಸ್ ಕೂಡ ಸಾಕಷ್ಟು ಮುನ್ನೆಚ್ಚರಿಕೆಯಿಂದ ಬಂದೋಬಸ್ತ್ ಮಾಡ್ಕೊಳ್ತಾರೆ ಹೊಸ ವರ್ಷಾಚರಣೆ ಸಂದರ್ಭ ಇರೋದ್ರಿಂದ. ಎಂದಿನಂತೆ ಸಹಜವಾಗಿ ಎಲ್ಲ ಪ ಸ್ಥಳಗಳಲ್ಲೂ ಜನ ಸೇರ್ಕೋಬೋದು, ಏನು ಸಮಸ್ಯೆ ಇಲ್ಲ.
ಓಕೆ.